ವಿಜಯಪುರ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಬರಾತದ. ಡೋಣಿ ಅದ ಪ್ರತಿ ವರ್ಷವೂ ಹರಿತದ. ಹರಿದ ಎಲ್ಲ ಮುಳುಗಡೆ ಎಲ್ಲ ಬೆಳೆಗಳು ಹಾಳಾಗ್ಯಾವು. ಇದ್ರ ಬಗ್ಗೆ ಗಮನ ಕೊಡಬೇಕು. ಯಾಕಂದ್ರೆ ಲಕ್ಷಾಂತರ ಎಕರೆಗಳ ಜಮೀನು ಹಾಳಾಗ್ಯಾವ ರೈತರಿಗೆ. ಇವತ್ತು ಅವ್ರಿಗೆ ಒಂದು ತುತ್ತಿಗೆ ಕೂಳು ಇಲ್ಲದ್ರೆ ಪ್ರಿಯ ಅಡ್ಡಾಡಕತ್ತಾರ. ಅಂಥ ಕಡೆ ಪರಿಸ್ಥಿತಿ ಬಂದದ. ಅಧಿಕಾರಿಗಳಿಗೆ ಕಣ್ಣು ತೆಗೆದು ಸರ್ಕಾರದವರು ನೋಡಿ ಅವು ಪರಿಹಾರ ಕೊಟ್ಟು ಇದಕ್ಕೇನಾದ ಹೂಳು ತೆಗೆಯುವಂಥ ವ್ಯವಸ್ಥೆ ಮಾಡಿಸ್ಬೇಕು. ಮತ್ತು ರೈತರ ಅನುಕೂಲ ಮಾಡಿಕೊಡ್ಬೇಕು.
ಹೂಳು ಯಾಕೆ ಇಷ್ಟು ವರ್ಷ ತೆಗಿತಾ ಇಲ್ಲ?
ಅವ್ರ ಇಚ್ಛಾಶಕ್ತಿ ಇಲ್ಲ, ನಮ್ಮ ಜನಪ್ರತಿನಿಧಿಗಳಿಗೆ ಅದು ಇಚ್ಛಾಶಕ್ತಿ ಇಲ್ಲೋ ಏನೋ ಗೊತ್ತಿಲ್ಲ. ಆದ್ರೆ ನಮ್ಮ ಗೋಳನ್ನು, ರೈತರ ಗೋಳನ್ನು ಕೇಳೋರು ಯಾರೂ ಇಲ್ಲ.
ಎಷ್ಟು ಹೂಳು ತುಂಬಿದೆ ಇದು?
ಈ ಎಲ್ಲಿ ಪೂರ ನೆಲ ಭೂಮಿ ಸಮಾನಾಂತರ ಆಗ್ಯದ. ಡೋಣಿ ಎಲ್ಲಿ ಅದೊಂದು ಗೊತ್ತಿಲ್ಲ ನಮಗೆ. ಇಲ್ಲೇ ಐತೆ ಅಂದ್ರೆ ಗೊತ್ತಾಗೋಲ್ಲ ಡೋಣಿ. ಈಗ ಏನಾಗ್ಯದ, ಈಗ ಡೋಣಿ ತನ್ನ ಪಾತ್ರ ಬಿಟ್ಟು 2-3 ಕಿಲೋಮೀಟ್ರ್ ಕಡೆ ದೂರ ಹರಿಲಿ ಆಗ್ತೈತೆ ರೀ.
ಬೇರೆ ಪಾತ್ರ
ಬೇರೆ ಬೇರೆ ಕಡೆ ಹೊಂಟೈತಿ. ಹಿಂಗಾಗಿ ಎಲ್ಲ ರೈತರಿಗೆ ವಿಷ ತಗೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ.
ಇದು ಸರ್ವೆ ಆಗ್ಬೇಕಂತೀರಿ?
ಸರ್ವೆ ಮಾಡಿ ಇದಕ್ಕೆ ತುರ್ತು ಏನಾಗ್ಯದ, ಎಲ್ಲೆಲ್ಲೇ ಹಳಗಲ್ ಮಾಡ್ತಾರೆ ಸರ್ಕಾರ. ಈ ಡೋಣಿ ನದಿ ಪಾತ್ರದವ್ರಿಗೆ ಹೂಳು ತೆಗಿಸಿ ಅನುಕೂಲ ಮಾಡಿಕೊಟ್ರಂದ್ರೆ ಆ ರೈತರು ನಿಮ್ಮ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾವು. ಅದಕ್ಕೆ ರೈತರನ್ನ ಸಹಾಯ ಹಿಡಬೇಡ್ರಿ. ರೈತರು ಇರ್ಲಿಕ್ಕಂದ್ರೆ ನೀವು ಬದುಕುವುದು ಕಠಿಣ ಆಕೈತಿ. ಅದಕ್ಕೆ ಇವೆಲ್ಲ ಮಾಡಿರಿ, ನೀರಿಂದ ಸರಂಗ ಹೋಗಿ ವ್ಯವಸ್ಥೆ ಮಾಡಿ ಎರಡೂ ದಂಡಿಗೆಲ್ಲ ಗಿಡಗಳು ನಡೆಸಿ ಒಂದು ಉತ್ತಮ ಯೋಜನೆ ತಯಾರು ಮಾಡಿರ್ತೇಳಿ ನಾವು ಶಾಸಕರು, MPಗಳು ಮತ್ತು ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳಲ್ಲಿ ಕೈ ಮುಗಿದು ಕೇಳ್ಕೊತೀವಿ.
ವಿಜಯಪುರ ಜಿಲ್ಲೆಯಲ್ಲಿ ಮಳೆ ಆದ ಕಾರಣ ಡೋಣಿ ನದಿ ತುಂಬಿ ಹರಿಯುತ್ತಿದ್ದು ಸಾವಿರಾರು ಎಕರೆ ಬೆಳೆ ಹಾನಿಯಾಗಿದ್ದು, ಡೋಣಿ ನದಿ ನೀರೆಲ್ಲ ಹೊರಚಲ್ಲಿ ಎಲ್ಲ ಬೆಳೆ ಹಾನಿಯಾಗ್ಯದ, ಭೂಮಿ ಎಲ್ಲ ಕೆಟ್ಟು ಹೋಗ್ಯದ. ಇದ್ರ ಬಗ್ಗೆ ತನಿಖಾಧಿಕಾರಿಗಳು ಸೂಕ್ಷ್ಮ ಕ್ರಮ ಕೈಗೊಳ್ಬೇಕಂತೇಳಿ ಸರ್ಕಾರದವರು ಇದು ಪ್ರತಿ ಮಳೆಗಾಲದಾಗ ಇದು ಇದ್ದದ್ದ ನಮ್ಮದು.
ಸರ್ಕಾರ ಗಮನ ಹರಿಸ್ಬೇಕ್ರಿ.
ಎಷ್ಟು ಎಷ್ಟು ವರ್ಷದಿಂದ ಆಗ್ಯದಪ್ಪ ಅಂದ್ರೆ ನಮ್ಮ ಹಿರಿಯರು ಇದನ್ನು ಹೇಳ್ಕೊತ ಬಂದಾರ, ನಾವು ಇದನ್ನು ಹೇಳ್ತೇವೆ.
ಸಾವಿರಾರು ಎಕರೆ ಭೂಮಿ.
ಯಾರೂ ಇದ್ರ ಕಡೆ ಗಮನ ತೊಗೊಳಕ್ಕೆ ತಯಾರಿಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಸರ್ಕಾರದವರಾಗಲಿ ಒಂದು ಸ್ವಲ್ಪ ರೈತರಿಗೆ ಬೆಳೆ ಹಾನಿಯಾಗಿದ್ದು ಪರಿಹಾರ ಕೊಡ್ರಿ.
ರೈತರಿಗೆ ಪರಿಹಾರ ಕೊಡ್ಬೇಕು.
ಭೂಮಿ ಎಲ್ಲ ಕೆಟ್ಟು ಹೋಗ್ಯದ, ಬಿತ್ತಲಾಕ ಬರ್ಲಾರಂಥ ಪರಿಸ್ಥಿತಿ ಅದ. ನೀರು ಹೋದ್ರೂ ಭೂಮಿ ಬಿತ್ತಲಾಕ ಬರಂಗಿಲ್ಲ.
ಅಷ್ಟು ಹಿಂಗಾರಿನೂ ಹೋತು,
ಹಾಂ, ಹಿಂಗಾರಿನೂ ಹೋಯ್ತು, ಮುಂಗಾರಿನೂ ಬಿತ್ತಾಕ ಬರಂಗಿಲ್ಲ ನಮಗೆ. ಯಾಕಂದ್ರೆ ದಿನ್ನಿ ದಿನ್ನಿ ಆಗಿಬಿಟ್ಟದ, ಭೂಮಿ ಎಲ್ಲ ಕೆತ್ಕೊಂಡು ಹೋಗ್ಬಿಟ್ಟದ.
ಎಲ್ಲ ಹಾಳಾಗ್ಯದ,
ಸಮಪಾತಳಿದ ಭೂಮಿ ಅದು ಎರಿ ಜಮೀನು ಎಲ್ಲ ನೀರು ಬಂದ ಕೂಡಲೇ ಕೆತ್ಕೊಂಡು ಹೋಗಿಬಿಡ್ತದೆ.
ಹಾಳಾಗ್ಯದ.
ಇದನ್ನು ಪ್ರತಿ ವರ್ಷ ನಾವು ಎಲ್ಲರಿಗೂ ಹೇಳ್ತೀವಿ, ನಮ್ಗೆ TV ಮಾಧ್ಯಮದವ್ರಿಗೆ ಹೇಳ್ತೀವಿ, ಎಲ್ಲರಿಗೂ ಹೇಳ್ತೀವಿ. ಆದರೆ ಯಾವ ಅಧಿಕಾರಿಗಳು ಬಂದ ಇದಕ್ಕೆ ಸೂಕ್ತ ಕ್ರಮ ಕೈಗೊಂಡಿಲ್ಲ. ದಯವಿಟ್ಟು ನಾವು ರೈತರು ಏನು ಹೇಳೋದಪ್ಪ ಅಂದ್ರೆ, ನೀವು ಅಲ್ಲಿ ಇಲ್ಲಿ ಹಣ ವ್ಯರ್ಥ ಖರ್ಚು ಮಾಡೋಕ್ಕಿಂತಲೂ ನಮ್ಮ ಡೋಣಿಗೆ ಮಾಡಿದ್ರಂದ್ರೆ ಸಾವಿರಾರು ಎಕರೆ ಭೂಮಿ ಫಲವತ್ತತೆಯನ್ನು ಕಳ್ಕೊಳ್ಳಾರ್ದೆ ಭೂಮಿ ಬೆಳೀತದೆ ಮತ್ತು ಎಷ್ಟೋ ಕುಟುಂಬಗಳು ಇದ್ರ ಮ್ಯಾಲೆ ಬದುಕ್ತಾವಂತ ಹೇಳಿ ದಯವಿಟ್ಟು ಎಲ್ಲ ಅಧಿಕಾರಿಗಳನ್ನು ಕೈ ಮುಗಿದ ಬೇಡ್ಕೊಳ್ಳೋದು ಏನಪ್ಪ ಅಂದ್ರೆ, ಇದನ್ನು ನಿರೀಕ್ಷಣೆ ಮಾಡಿ ಇದಕ್ಕೆ ತುರ್ತು ಕ್ರಮ ಕೈಗೊಳ್ರಿ ಅಂತ ಹೇಳಿ ನಾನು ಹೇಳಕ್ಕೆ ಬಯಸ್ತೀನಿ.